ಎಲ್ಲರಿಗೂ ನಮಸ್ಕಾರ, ಮನೆ ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ನಾವು ರುಚಿಯಾಗಿರುವ, ಆರೋಗ್ಯಕರವಾಗಿರುವ ಮತ್ತು ನೋಡಲಿಕ್ಕೆ ಹಸಿರಾಗಿ ಚೆಂದ ಕಾಣುವ ಪಾಲಕ್ ಪಲಾವ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. 2 ಗ್ಲಾಸ್ ಅಕ್ಕಿ ತೊಗೊತಾ ಇದ್ದೀನಿ, ಸೋನಾ ಮಸೂರಿ ಅಕ್ಕಿ ತೊಗೊತಾ ಇದ್ದೀನಿ. ನೀವು ಬೇಕಾದರೆ ಬಾಸುಮತಿ ಅಕ್ಕಿಯನ್ನಾದರೂ ತೊಗೋಬೋದು. ನೀವು ಯಾವ ಅಕ್ಕಿಯಲ್ಲಿ ಅನ್ನ ಮಾಡ್ತೀರೋ ಆ ಅಕ್ಕಿನ ತೊಗೊಂಡು pulao ಮಾಡ್ಬೋದು. ನೀವು ಬಾಸುಮತಿ ಅಕ್ಕಿನ ತೊಗೊಳಂಗಿದ್ರೆ ಪಲಾವ್ಗೆ ಆ ಅಕ್ಕಿನ 15 ನಿಮಿಷ ನೆನೆಸಿಟ್ಕೊಳ್ಳಿ. ಸೋನಾ ಮಸೂರಿ ಅಕ್ಕಿ ನೆನೆಸಲ್ಲ, ನಾನು ತೊಳೆದು ಇಟ್ಕೊತಾ ಇದ್ದೀನಿ. ಪ್ಲೀಸ್ ನಮ್ಮ ವೀಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೊದಲಿಗೆ ಒಂದು ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ಒಂದು 10 ಇದು. ನಮ್ಮ ಮನೇಲಿ ಖಾರ ತಿಂತಾರೆ, ನಿಮ್ಮ ಮನೇಲಿ ಖಾರ ಕಮ್ಮಿ ತಿಂತಾರೆ ಅಂದರೆ ಕಮ್ಮಿ ಮಾಡ್ಕೊಳ್ಳಿ. ಪಾಲಕ್ ಸೊಪ್ಪು ಒಂದು ಕಟ್ಟು ಬಿಡಿಸಿ ತೊಳೆದು ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಎರಡು ಸೇರಿ ಒಂದು ಸ್ವಲ್ಪ ಹುರ್ಕೋಬೇಕು. ಮೆಣಸಿನ್ಕಾಯಿ ಪಾಲಕ್ ಸೊಪ್ಪು ಎರಡು ದೊಡ್ಡ ಉರಿಯಲ್ಲೇ ಹುರ್ಕೋಬೇಕು. ಎರಡು ಸೇರಿ ಒಂದು 5 ನಿಮಿಷ ಹುರ್ಕೋಬೇಕು. ಇದು ತೆಗೆದಿಟ್ಕೋಬೇಕು, ಬಿಸಿ ಆರಬೇಕು, ಆಮೇಲೆ ರುಬ್ಬೋಗಿ ಹಾಕ್ಕೋಬೇಕು. ಒಂದು ಬಟ್ಲು ಕೊಬ್ಬರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಸ್ಪೂನ್ ಧನಿಯಾ, ಒಂದೆರಡು ಸ್ಪೂನ್ ಜೀರಿಗೆ, ಒಂದೆರಡು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ. ಮಿಕ್ಸಿ ಜಾರ್ ತೊಗೊಂಡು ಕೊಬ್ಬರಿ ಹಾಕ್ಕೊಂಬರೋಣ. ನೀವು ಕೊಬ್ಬರಿ ತುರ್ದು ಬೇಕಾದ್ರೆ ಹಾಕ್ಕೋಬೋದು, ನಾನು ಪೀಸ್ ಮಾಡಿ ಹಾಕ್ಕೊಂಡಿದ್ದೆ. ಬೆಳ್ಳುಳ್ಳಿ ಬಿಡಿಸಿ ತೊಳೆದಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತಾ ಇದ್ದೀನಿ ಇವಾಗ. ಸ್ವಲ್ಪ ಶುಂಠಿ, ಜೀರಿಗೆ, ಧನಿಯಾ ಎಲ್ಲ ರುಬ್ಬಕ್ಕೆ ಹಾಕ್ಕೋಬೇಕು. ಕೊತ್ತಂಬರಿ ಸೊಪ್ಪು, ಪಾಲಕ್ ಸೊಪ್ಪು, ಮೆಣಸಿನ್ಕಾಯಿ ಹುರಿದಿಟ್ಕೊಂಡಿದ್ರಲ್ಲ ಆವಾಗಲೇ, ಅದು ಆರಿದೆ ಇವಾಗ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಹಾಕ್ಕೊಂಬರೋಣ. ಈಗ ಕುಕ್ಕರಲ್ಲಿ 2 ಸ್ಪೂನ್ ಎಣ್ಣೆ, 2 ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಕೇವಲ ತುಪ್ಪದಿಂದನೂ ಮಾಡ್ಕೋಬೋದು, ಕೇವಲ ಎಣ್ಣೆಯಿಂದನೂ ಮಾಡ್ಕೋಬೋದು. ಈ ರೀತಿ ಮಾಡಿದ್ರೆ ರುಚಿ ಜಾಸ್ತಿ ಆಗುತ್ತೆ. ಚಕ್ಕೆ ಒಂದು 4, ಲವಂಗ ಒಂದು 5, ಏಲಕ್ಕಿ ಒಂದು 4 ಹಾಕ್ಕೊತಾ ಇದ್ದೀನಿ. pulao ಎಲೆ 2, ಒಂದು ಸ್ಟಾರ್ ಹೂವು, ಇದನ್ನೆಲ್ಲ ಸೇರಿ ಹುರ್ಕೋಬೇಕು. ಇದೆಲ್ಲ ಹಾಕಿ ಮಾಡಿದ್ರೆ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ pulao. ಇದನ್ನೆಲ್ಲ ಎಣ್ಣೆಯಲ್ಲಿ ಒಂದೆರಡು ನಿಮಿಷ ಹುರ್ಕೋಬೇಕು. ಸಾಸಿವೆ ಸ್ವಲ್ಪ, ಈರುಳ್ಳಿ ಒಂದೆರಡು ಸಣ್ಣಗೆ ಉದ್ದು ಹಚ್ಕೊಂಡಿದ್ದೀನಿ. ಇದೆಲ್ಲ ಹಸಿ ವಾಸನೆ ಹೋಗೋ ಗಂಟ ಹುರ್ಕೋಬೇಕು. ಕರಿಬೇವು ಸೊಪ್ಪು ಒಂದೆರಡು ಹಸ್ಲು ಹಾಕ್ಕೊತಾ ಇದ್ದೀನಿ. ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈರುಳ್ಳಿನ. ಹಸಿ ಬಟಾಣಿ ಸೀಸನ್ ಇಲ್ಲ ಇವಾಗ, ನಾನು ಒಣಗಿರೋ ಬಟಾಣಿನ ಒಂದು ಅರ್ಧ ಕಪ್ ನೆನೆ ಹಾಕ್ಕೊಂಡಿದ್ದೆ ರಾತ್ರಿನೇ, ಇವಾಗ ಹಾಕ್ಕೊತಾ ಇದ್ದೀನಿ ಅದನ್ನು. ಇದನ್ನು ಹಾಕ್ಕೊಂಡು ಒಂದೆರಡು ನಿಮಿಷ ಹುರ್ಕೋಬೇಕು.
ಹಸಿ ವಾಸನೆ ಎಲ್ಲ ಹೋಗಬೇಕು. ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು ಸ್ವಲ್ಪ ಹೊತ್ತು. ಸ್ವಲ್ಪ ಉಪ್ಪು ಹಾಕ್ಕೋಬೇಕು ಇದಕ್ಕೆ. ಅವಾಗೆ ಮಸಾಲೆ ರುಬ್ಬಿಟ್ಕೊಂಡಿದ್ರಲ್ಲ, ಪಾಲಕ್ ಸೊಪ್ಪು, ಮೆಣಸಿನ್ಕಾಯಿ, ಮಸಾಲೆ ಅದನ್ನೆಲ್ಲ ಹಾಕ್ಕೋಬೇಕು. ಇವಾಗ ಹಾಕ್ಕೊಂಡು ಚೆನ್ನಾಗಿ ಒಂದೆರಡು ನಿಮಿಷ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಹಸಿ ವಾಸನೆ ಹೋಗೋ ಗಂಟೆ ಹುರ್ಕೋಬೇಕು. 2 ಗ್ಲಾಸ್ ಅಕ್ಕಿ ತೊಳೆದಿಟ್ಕೊಂಡಿದ್ನಲ್ಲ, ಆ ಅಕ್ಕಿನ ಇವಾಗ ಹಾಕ್ಕೊಳ್ಳೋಣ. ಅದು ಒಂದೆರಡು ನಿಮಿಷ ಹುರ್ಕೋಬೇಕು. 1 ಗ್ಲಾಸ್ ಅಳತೆಗೆ 2 ಗ್ಲಾಸ್ ನೀರು. ನಾನು ಆವಾಗಲೇ ಅರ್ಧ ಗ್ಲಾಸ್ ರುಬ್ಬಕ್ಕೆ ಹಾಕ್ಕೊಂಡಿದ್ದೆ, ಅದಕ್ಕೆ 3.5 ಹಾಕ್ಕೊತಾ ಇದ್ದೀನಿ. ಅಕ್ಕಿ ಮಸಾಲೆ ಎಲ್ಲ ನೀರಲ್ಲಿ ಸ್ವಲ್ಪ ಒಂದೆರಡು ನಿಮಿಷ ಕುದಿಬೇಕು. ಆವಾಗೆ ಸ್ವಲ್ಪ ಹಾಕ್ಕೊಂಡಿದ್ರು ಉಪ್ಪು, ಇವಾಗ ಇನ್ನು ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಕಮ್ಮಿ ಇದೆ ಉಪ್ಪು. ನೀವು ಈ ಕುದಿಯೋ ಟೈಮಲ್ಲಿ ರುಚಿ ನೋಡಿ ಉಪ್ಪು ಹಾಕ್ಕೊಂಡು ಬೆರೆಸ್ಕೊಳ್ಳಿ. ಇವಾಗ ಚೆನ್ನಾಗಿ ಕುದೀತಾ ಇದೆ. ಕುಕ್ಕರ್ ಮುಚ್ಚಿಡೋಣ. ಸ್ಟೌವು ಮೀಡಿಯಮ್ ಉರಿಯಲ್ಲೇ ಇರಬೇಕು. 2 ಸರಿ ವಿಸಿಲ್ ಕೂಗಬೇಕು. ನೀವು ಬಾಸ್ಮತಿ ಅಕ್ಕಿಯಲ್ಲಿ pulao ಮಾಡಿದ್ರೆ ಒಂದು ವಿಸಿಲ್ ತೊಗೊಳ್ಳಿ ಸಾಕು. ಪ್ರೆಷರ್ ಇಳಿದ ಮೇಲೆ ಇವಾಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ pulao. Pulao ಒಳ್ಳೆ ಪರಿಮಳ ಬರ್ತಾ ಇದೆ. ಇವಾಗ ಇದನ್ನು ನಿಧಾನಕ್ಕೆ ಮೇಲೆ ಕೆಳಗೆ ಮಾಡ್ಕೋಬೇಕು. ಇವಾಗ ಒಂದೆರಡು ನಿಮಿಷ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಮುಚ್ಚಿಟ್ಟು ಆಮೇಲೆ ಬಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಮ್ಮ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ಇದು ಇವಾಗ ರೆಡಿಯಾಗಿದೆ. ಈಗೇನು ತಿನ್ಬೋದು, ಇಲ್ಲಾಂದರೆ ಒಂದು ರಾಯ್ತ ಮಾಡ್ಕೋಬೋದು. ಸೌತೆಕಾಯಿ ಈರುಳ್ಳಿ ಹಾಕ್ಕೊಂಡು ಮೊಸರು ಜೊತೆ ಒಂದು ರಾಯ್ತ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ.